ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. vishnu purana ಭಾಗ 4, ಸೌಭರಿಯ ಚರಿತ್ರೆ. ಈ ವಿಧವಾಗಿ ಮಾಂಧಾತ ಧರ್ಮಸಮ್ಮತವಾಗಿ ರಾಜ್ಯಪಾಲನೆಯನ್ನು ಮಾಡುತ್ತಿದ್ದ ದಿನಗಳಲ್ಲಿ ಸೌಭರಿ ಎಂಬ ತಪಶ್ಶಾಲಿ ಎಂಬುವವನಿದ್ದನು. ಸೌಭರಿ ಸಾಕೇತಪುರದ ಸಮೀಪದಲ್ಲಿನ ಒಂದು ಪುಣ್ಯ ನದಿ ಗರ್ಭದೊಳಕ್ಕೆ ಹೋಗಿ ಆ ಅಂತರ್ಜಲದಲ್ಲಿ ನಿಂತು ಶ್ರೀ ಮಹಾವಿಷ್ಣುವನ್ನು ಕುರಿತು ಆತನ ಸಾಕ್ಷಾತ್ಕಾರವನ್ನು ಬಯಸಿ 12 ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸಿದರು. ಆ ನೀರಿನಲ್ಲಿ ಮಂದುನೆಂಬ ಹೆಸರನ್ನುಳ್ಳ ಒಬ್ಬ ಮತ್ಸ್ಯರಾಜನು ಕಳತ್ರ ಬಂಧುಮಿತ್ರ ಸಪರಿವಾರ ಸಮೇತನಾಗಿ ಸಂಸಾರ ನಡೆಸುತ್ತಿದ್ದನು. ಅತಿ ದೊಡ್ಡದಾದಂತಹ ಅವರ ಸಂಸಾರದಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಎಳೆ ಮಕ್ಕಳು ಎಲ್ಲರೂ ಸಂತೋಷದಿಂದ ಕುಣಿದು ಕುಪ್ಪಳಿಸುತ್ತಾ ಇದ್ದರೆ ಮತ್ಸುರಾಜ ದಂಪತಿಗಳು ಸಂತೋಷದಲ್ಲಿ ತೇಲಿ ಹೋಗಿ ಪುಳಕಿತರಾಗುತ್ತಿದ್ದರು. ಒಮ್ಮೊಮ್ಮೆ ಅವರು ಆಟಪಾಠಗಳಲ್ಲಿ ತೊಡಗಿ ತನ್ನ ಬಳಿಯಿಂದ ಹೋಗುತ್ತಿದ್ದರೆ ಒಂದು ರೀತಿಯ ಕಚಗುಳಿಯಾಗುತ್ತಿತ್ತು. ಆಗ ಸೌಭರಿಗೆ ತಪೋಭಂಗವಾಗುತ್ತಿತ್ತು. ಈ ಮತ್ಸ್ಯ ಜೀವನವನ್ನು ನೋಡಿದಾಗಲೆಲ್ಲ ಮುನೀಂದ್ರನಿಗೆ ತಾನೂ ಸಹ ಅಂತಹ ಸುಖಗಳನ್ನು ಪಡೆಯಬೇಕೆಂದು ಅನಿಸುತ್ತಿತ್ತು. ನೀಚ ಯೋನಿಜವಾದ ಇದಕ್ಕೆ ಇಷ್ಟು ಸಂತೋಷವಾಗಿದ್ದರೆ ಸರ್ವೋತ್ತಮವಾದ ಮಾನವ ಜನ್ಮವನ್ನು ಪಡೆದು ನಾನೇಕೆ ಈ ರೀತಿ ಸುಖತ್ಯಾಗವನ್ನು ಮಾಡಬೇಕು ಎಂದು ಸಂಕಲ್ಪಿಸಿ ಸೌಭರಿಯು ತಪಸ್ಸಿನಿಂದ ಮೇಲೆದ್ದು ನೀರಿನಿಂದ ಹೊರಗೆ ಬಂದು ನೇರವಾಗಿ ಮಹಾರಾಜನ ಬಳಿಗೆ ಹೋದನು. ತನ್ನ ಆಸ್ಥಾನಕ್ಕೆ ಸೌಭರಿ ಮುನಿಯು ಬಂದಿದ್ದಾರೆಂದು ತಿಳಿಯುತ್ತಲೇ ಮಾಂಧಾತ ಮಹಾರಾಜನು ಸಿಂಹಾಸನದ ಮೇಲಿನಿಂದ ಕೆಳಗಿಳಿದು ಬಂದು ಸಗೌರವವಾಗಿ ಅರ್ಘ್ಯಪಾದ್ಯಗಳೊಂದಿಗೆ ಸತ್ಕರಿಸಿ ಆತನನ್ನು ಒಳಗೆ ಬರಮಾಡಿಕೊಂಡನು. ಆಸ್ಥಾನದಲ್ಲಿ ಸುಖಾಸೀನನಾದ ಸೌಭರಿ ಮಾಂಧಾತನಿಗೆ ತನ್ನ ಮನಸ್ಸಿನಲ್ಲಿ ಉದಯಿಸಿದ ಸಂಕಲ್ಪವನ್ನು ಕೇಳಿ ಈ ರೀತಿ ಹೇಳಿದನು. ಲೋಕಾಭಿವಂದ್ಯ ಚರಿತನಾದ ಕಾಕುತ್ಸನ ವಂಶದಲ್ಲಿ ಜನಿಸಿದ ಮಹಾರಾಜರೆಲ್ಲರೂ ಪೂಜ್ಯಪಾರಾಯಣರೇ. ಸೂರ್ಯಾನ್ವಯರ ಮನೆಗೆ ಬಂದು ರಿಕ್ತಹಸ್ತಗಳಿಂದ ವಾಪಸ್ಸು ಹೋದ ಅರ್ಧಾರ್ಥಿಗಳಿಲ್ಲ. ಮಹಾರಾಜ, ಕ್ಷೇತ್ರವನ್ನು ಅರಿತ ವ್ಯವಸಾಯ, ಪಾತ್ರವನ್ನರಿತ ದಾನವು ಧರ್ಮಪರರಿಗೆ ಸದ್ಯ ಫಲವನ್ನು ಉಂಟುಮಾಡುತ್ತದೆ. ನಾನು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಬೇಕೆಂದು ನಿರ್ಣಯಿಸಿದ ಮೇಲೆ ನನಗೆ ತಕ್ಕ ವಧುವಿಗಾಗಿ ತಪಸ್ಸನ್ನು ಬಿಟ್ಟು ಬಂದೆನು. ನಾನು ಬೇಡುವುದೇ ತಡವೆಂಬಂತೆ ಹಲವಾರು ಮಹಾರಾಜರು ತಮ್ಮ ತಮ್ಮ ಪುತ್ರಿಯರನ್ನು ನನಗೆ ಕೊಟ್ಟು ಪಾಣಿಗ್ರಹಣ ಮಾಡಿಕೊಡಬೇಕೆಂದು ಅವಸರಪಡುತ್ತಿದ್ದಾರೆ. ನಿನಗೆ 50 ಜನ ಪುತ್ರಿಯರಿದ್ದಾರೆ. ಅವರಲ್ಲಿ ಒಬ್ಬ ಪುತ್ರಿಯನ್ನು ನನಗೆ ಕೊಟ್ಟು ವಿವಾಹ ಮಾಡು ಎಂದು ಕೇಳಿದನು. ಮುನೀಂದ್ರನ ವಾಕ್ಯಗಳನ್ನು ಆಲಿಸಿದ ಮಹಾರಾಜನು ಸಂಭ್ರಮಾಶ್ಚರ್ಯಗಳಿಂದ ನೋಡಿದನು. ಅನ್ನೋದಕಗಳಿಲ್ಲದೆ ಉಪವಾಸ ಕ್ಲೇಶಗಳಿಂದ ಕುಗ್ಗಿ ಹೋಗಿರುವ ದುರ್ಬಲ ದೇಹ, ತೈಲ ಸಂಸ್ಕಾರವಿಲ್ಲದೆ ಕೆಂಪಾಗಿರುವ ಜಡೆಗಳುಳ್ಳ ಕೇಶಪಾಶ, ಮುಳ್ಳಿನಂತೆ ಬೆಳೆದಿರುವ ಶ್ಮಶ್ರುಗಳನ್ನು ಪರೀಕ್ಷಿಸಿ ಹೌದೆನ್ನಲಾರದೆ ಅವನ ತಪಶ್ಶಕ್ತಿಯನ್ನು ನೆನೆದು ಇಲ್ಲವೆನ್ನಲಾಗದೆ ಆಲೋಚನೆಗೆ ಬಿದ್ದನು.
ಮಾಂಧಾತನಿಗೆ ಉಂಟಾದ ಸಂಕೋಚವನ್ನು ಕಂಡು ಸೌಭರಿ ಅವನನ್ನು ತ್ವರೆಪಡಿಸಿದನು. ಮಹಾರಾಜ, ಇನ್ನೂ ಏತಕ್ಕಾಗಿ ಸಂಕೋಚಿಸುತ್ತಿದ್ದೀಯಾ? ಸೂರ್ಯಾನ್ವಯದಲ್ಲಿ ಜನಿಸಿದ ಮಹಾರಾಜರನ್ನು ಬೇಡಲಾರದ ಬೇಡಿಕೆಯನ್ನು ನಾನೇನೂ ಕೋರಲಿಲ್ಲ. ನಿನ್ನ ಪುತ್ರಿಯನ್ನು ನನಗೆ ಕೊಟ್ಟು ವಿವಾಹ ಮಾಡಿ ಕನ್ಯಾದಾನ ಫಲವನ್ನು ಪಡೆ, ತಡವೇಕೆ ಎಂದು ಎಚ್ಚರಿಸಿದನು. ಮಹಾರಾಜನು ತನ್ನ అయిಷ್ಟವನ್ನು ಮರೆಮಾಚಿ, ಮುನೀಂದ್ರ, ಪೂರ್ವದಿಂದಲೂ ನಮ್ಮ ಸೂರ್ಯಾನ್ವಯದಲ್ಲಿ ಸ್ತ್ರೀಯರಿಗೆ ಸ್ವಯಂವರವನ್ನು ಪ್ರಕಟಿಸುವುದು ಆಚಾರವಾಗಿ ಬಂದಿದೆ. ವರರ ಅಭಿಜಾತ್ಯ ವಿಕ್ರಮ ಸಂಪತ್ತು ಎಷ್ಟೇ ದೊಡ್ಡವರಾದರೂ ಸ್ವಯಂವರದಲ್ಲಿ ತಿರಸ್ಕೃತರಾದವರಿಗೆ ಕನ್ಯಾದಾನವನ್ನು ಮಾಡಬಾರದು. ಅದೂ ಅಲ್ಲದೆ ಉತ್ತಮವಾದ ಕ್ಷತ್ರಿಯ ವಂಶದಲ್ಲಿ ಜನಿಸಿ ಭೋಗಭಾಗ್ಯಗಳಿಗೆ ಹೊಂದಿಕೊಂಡಿರುವವರು ಮುನಿ ಆಶ್ರಮಗಳಲ್ಲಿ ಗೆಡ್ಡೆಗೆಣಸುಗಳನ್ನು ತಿನ್ನುತ್ತಾ ಜೀವಿಸುವುದಕ್ಕೆ ಅಂಗೀಕರಿಸುತ್ತಾರೆಯೇ ಎಂದು ಮುಕ್ತಾಮುಕ್ತವಾಗಿ ತನ್ನ ಮನೋವೇದನೆಯನ್ನು ವ್ಯಕ್ತಪಡಿಸಿದನು. ಸೌಭರಿ ಅವನ ಮಾತುಗಳಿಗೆ ಮಂದಹಾಸವನ್ನು ಬೀರಿದನು. ಪ್ರಭು, ಅದೇ ನಿಮ್ಮ ಆಚಾರವಾಗಿದ್ದರೆ ನನ್ನನ್ನು ನಿಮ್ಮ ಅಂತಃಪುರಕ್ಕೆ ಕಳುಹಿಸಿ. ನಿಮ್ಮ ಮಕ್ಕಳಲ್ಲಿ ಯಾರಾದರೂ ನನ್ನನ್ನು ವಿವಾಹವಾಗಲು ಸಮ್ಮತಿಸಿದರೆ ಸರಿ, ಇಲ್ಲವಾದರೆ ನಾನು ತಲೆ ತಗ್ಗಿಸಿಕೊಂಡು ಬಂದ ದಾರಿಯಲ್ಲಿಯೇ ಹೊರಟು ಹೋಗುತ್ತೇನೆ. ನಿನಗೆ ಯಾವ ವಿಧವಾಗಿಯೂ ನೋವನ್ನುಂಟು ಮಾಡುವುದಿಲ್ಲವೆಂದು ಮಾತು ಕೊಡುತ್ತಿದ್ದೇನೆ ಎಂದನು. ಗತ್ಯಂತರವಿಲ್ಲದೆ ಮಾಂಧಾತನು ಮುನಿವಾಕ್ಯವನ್ನು ಅಂಗೀಕರಿಸಿದನು. ಭಟನನ್ನು ಕರೆದು ಈತನನ್ನು ಅಂತಃಪುರದೊಳಕ್ಕೆ ಕರೆದುಕೊಂಡು ಹೋಗು ಎಂದು ಆಜ್ಞಾಪಿಸಿದನು. ವರ್ಷಧರನೊಂದಿಗೆ ಸೇರಿ ಸೌಭರಿ ಮುನಿಯು ರಾಣಿವಾಸಕ್ಕೆ ಹೋಗಿ ಮಾಂಧಾತನ ಪುತ್ರಿಯರನ್ನು ನೋಡಿದನು. ರಾಜಕುಮಾರಿಯರು ಮುನಿಯು ಊಹಿಸಿರುವುದಕ್ಕಿಂತಲೂ ಹೆಚ್ಚು ಸೌಂದರ್ಯವತಿಯರು. ವಯೋರೂಪ ಲಾವಣ್ಯಗಳನ್ನುಳ್ಳ ಆ ಮದವತಿಯರು ಪರಪುರುಷರು ಪ್ರವೇಶಿಸದ ಆ ರಹಸ್ಯ ಸ್ಥಳಕ್ಕೆ ಬಂದಂತಹ ಸೌಭರಿಯನ್ನು ಆಶ್ಚರ್ಯಚಕಿತರಾಗಿ ಕಂಡು ಕೋಲಾಹಲ ಮಾಡುತ್ತಾ ಬಂದು ಸುತ್ತಲೂ ಗುಂಪುಗೂಡಿದರು. ವಿನೂತ್ನ ಪುರುಷಾವಲೋಕನದಿಂದ ಅವರ ಕಣ್ಣುಗಳು ಸಂತೋಷದಿಂದ ಸರೋವರದಲ್ಲಿನ ಅರಳಿದ ಕಮಲಗಳಂತೆ ಶೃಂಗಾರ ರಸಾಂಕುರವಾಗಿ ಪ್ರಕಾಶಿಸಿದವು. ನವರತ್ನ ಖಚಿತ ಚಂದ್ರಕಾಂತಿ ಶಿಲಾತಲ್ಪಗಳ ಮೇಲೆ ಲಲಿತ ಮೃದುಲಗಳುಳ್ಳ ಹಂಸತೂಲಿಕಾ ತಲ್ಪಗಳ ಮೇಲೆ ಕುಳಿತು ಕೇಳಿ ವಿನೋದಗಳಲ್ಲಿ ಮುಳುಗಿರುತ್ತಿದ್ದಂತಹ ಲೀಲಾವತಿಯರು ಸೌಭರಿಯನ್ನು ಕಂಡು ಮಾತನಾಡಿಸಬೇಕೆಂದು ಮುಂದೆ ಬಂದರು. ಅವರಲ್ಲಿನ ಕೆಲವರಿಗೆ ಪುಳಕಿತವುಂಟಾಗಿ ಕುಚಗಳಲ್ಲಿ ಮರ್ಮಾವಯಗಳಲ್ಲಿ ಬೆವರು ಹುಟ್ಟಿ ಮನ್ಮಥ ಭಾವೋದ್ರೇಕದಿಂದ ಆಯಾಸವಾದಂತೆ ಕಾಣಿಸಿದರು. ಆಗ ವರ್ಷಧರನು ಅವರೆಲ್ಲರೊಂದಿಗೆ, ಈ ಮುನೀಂದ್ರನು ನಿಮ್ಮಲ್ಲಿ ಒಬ್ಬರನ್ನು ವಿವಾಹವಾಗುತ್ತೇನೆಂದು ಪ್ರಭುಗಳನ್ನು ಕೋರಲು ಸ್ವಯಂವರ ಪ್ರಕಟಾರ್ಥವಾಗಿ ಈತನನ್ನು ನಿಮ್ಮ ಬಳಿಗೆ ಕಳುಹಿಸಿದರು. ನಿಮ್ಮಲ್ಲಿ ಯಾರಾದರೂ ಸಮ್ಮತಿಸಿದರೆ ವಿವಾಹ ಮಾಡಿಕೊಡುವುದಕ್ಕೆ ಅಭ್ಯಂತರವಿಲ್ಲವೆಂದು ಪ್ರಭುಗಳು ಈ ಮಹರ್ಷಿಗೆ ಮಾತನ್ನು ಕೊಟ್ಟಿದ್ದಾರೆ ಎಂದು ರಾಜಾಜ್ಞೆಯನ್ನು ತಿಳಿಯಪಡಿಸಿದನು.
ಮಾಂಧಾತನು ರಾಣಿವಾಸವನ್ನು ಅಂತಃಪುರವನ್ನು ತಲುಪುವಷ್ಟರಲ್ಲಿ ಸೌಭರಿ ಮುನಿಯು ತನ್ನ ತಪಶ್ಶಕ್ತಿಯಿಂದ ಲೋಕದಲ್ಲಿನ ಸೌಂದರ್ಯಕ್ಕೆ ಹೆಸರುವಾಸಿಯಾದ ಸಿದ್ಧ ಸಾಧ್ಯ ಗಂಧರ್ವ ಗಣಗಳಿಗಿಂತಲೂ ಮನೋಹರವಾಗಿ ಲೋಕೋತ್ತರ ಸೌಂದರ್ಯವು ರಾಶೀಭವಿಸಿದ ದಿವ್ಯಮಂಗಳ ವಿಗ್ರಹ ರೂಪವನ್ನು ಧರಿಸಿದನು. ಆ ರೂಪವು ಪುರುಷರಿಗೇ ಮೋಹಾಸ್ಪದವಾಗಿತ್ತು. ತಂದೆಯ ಆಜ್ಞೆಯನ್ನು ಕೇಳುತ್ತಲೇ ರಾಜಕುಮಾರಿಯರು ತಮ್ಮಲ್ಲಿ ತಾವು ವಾದಕ್ಕೆ ಇಳಿದರು. ನೀವೆಲ್ಲರೂ ದೂರವಿರಿ, ಈತನು ನನ್ನ ಗಂಡ ಎಂದು ಒಬ್ಬ ರಾಜಕುಮಾರಿ ನಾಚಿಕೆಯನ್ನು ಬಿಟ್ಟು ಸ್ಪಷ್ಟವಾಗಿ ಹೇಳಿದಳು. ಉಳಿದವರು ಆಕೆಯ ಮಾತುಗಳಿಗೆ ಅಡ್ಡಿಪಡಿಸಿ, ಈತನನ್ನು ನಾನೇ ಮೊದಲು ನೋಡಿದ್ದು. ಈತನನ್ನು ಆ ಬ್ರಹ್ಮನು ನನಗಾಗಿಯೇ ಸೃಷ್ಟಿಸಿ ನನ್ನ ಬಳಿಗೆ ಕಳುಹಿಸಿದ್ದಾನೆ. ನಿನಗಿಂತಲೂ ಮೊದಲು ಆತ ನನ್ನನ್ನು ನೋಡಿದನು. ನಾನು ಈತನಿಗೆ ಹೆಂಡತಿಯಾಗುವುದಕ್ಕಾಗಿಯೇ ಇಷ್ಟು ದಿನಗಳಿಂದ ಕಾದಿದ್ದೇನೆ. ನಿನಗಿಂತಲೂ ಮೊದಲು ನಾನೇ ಇಷ್ಟಪಟ್ಟಿದ್ದೇನೆ. ನಿಮಗಿಂತಲೂ ಹೆಚ್ಚಿನ ಅಧಿಕಾರ ನನಗೇ ಇದೆ ಎಂದು ಈ ರೀತಿಯಾಗಿ ಒಬ್ಬೊಬ್ಬರು ಒಂದೊಂದು ವಿಧದಲ್ಲಿ ವಾದಿಸಿಕೊಳ್ಳುತ್ತಾ ಜಗಳಕ್ಕಿಳಿದರು. ಆಗ ವರ್ಷಧರನು ಮಹಾರಾಜನ ಬಳಿಗೆ ಹೋಗಿ ನಡೆದ ವೃತ್ತಾಂತವನ್ನು ಹೇಳಲು ಅದನ್ನು ಕೇಳಿದ ಮಾಂಧಾತನು ಆಶ್ಚರ್ಯಚಕಿತನಾದನು. ತನಗೆ ಕಿಂಚಿತ್ತೂ ಇಷ್ಟವಿಲ್ಲದೆ ಹೋದರೂ ಕುಲಪುರೋಹಿತರನ್ನು ಕರೆಸಿ ಸುಮುಹೂರ್ತವನ್ನು ನಿರ್ಣಯಿಸಿ 50 ಪುತ್ರಿಯರನ್ನು ಸೌಭರಿಗೆ ಕೊಟ್ಟು ಒಂದೇ ಲಗ್ನದಲ್ಲಿ ವಿವಾಹ ಮಾಡಿದನು. ನಂತರ ವರನ ಕಾಲುಗಳನ್ನು ತೊಳೆದು ಪಾದೋದಕವನ್ನು ಶಿರಸ್ಸಿನ ಮೇಲೆ ಚೆಲ್ಲಿಕೊಂಡು ತನ್ನ ಶಕ್ತಿಗೆ ಮೀರಿ ಸನ್ಮಾನಿಸಿ ಕೊಟ್ಟ ಮಾತನ್ನು ನೆರವೇರಿಸಿದನು. ಸೌಭರಿ ಮುನಿಯು ಪತ್ನಿಯರೆಲ್ಲರನ್ನೂ ಕರೆದುಕೊಂಡು ತನ್ನ ಆಶ್ರಮಕ್ಕೆ ಹೋದನು. ಶಿಲ್ಪಾಚಾರ್ಯನಾದ ವಿಶ್ವಕರ್ಮ ಪ್ರಜಾಪತಿಯನ್ನು ಕರೆಸಿ ಆತನೊಂದಿಗೆ, ನಾನು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ಪತ್ನಿಯರನ್ನು ಸಂಸಾರಕ್ಕಾಗಿ ಕರೆತಂದಿದ್ದೇನೆ. ಇವರೆಲ್ಲರಿಗೂ ಬೇರೆ ಬೇರೆಯಾಗಿ ನಿವಾಸಯೋಗ್ಯವಾದ ಮಂದಿರಗಳನ್ನು, ಕೇಳಿ ವನಗಳನ್ನು, ಜಲಾಶಯಗಳನ್ನು, ಗೃಹಾಲಂಕಾರಕ್ಕೆ ತಕ್ಕ ಸುಂದರವಾದ ವಸ್ತುಗಳನ್ನು, ಹಂಸತೂಲಿಕಾ ತಲ್ಪಗಳನ್ನು, ಪ್ರಸಾದನ ಸಾಮಗ್ರಿಗಳನ್ನು ಈ ಲೋಕದಲ್ಲಿಯೇ ಎಂದೂ ಯಾರೂ ಕಂಡರಿಯದ ರೀತಿಯಲ್ಲಿ ರೂಪೊಂದಿಸಬೇಕು ಎಂದು ಆದೇಶಿಸಿದನು. ಮುನೀಂದ್ರನು ಆಜ್ಞಾಪಿಸುತ್ತಲೇ ವಿಶ್ವಕರ್ಮನು ಸರ್ವ ಅಗತ್ಯ ವಸ್ತುಗಳೆಲ್ಲವನ್ನೂ ಕಣ್ಣ ಮುಂದೆ ಸಾಕ್ಷಾತ್ಕರಿಸಿದನು. ವಿವಿಧ ಮಣಿರತ್ನಖಚಿತ ಸುವರ್ಣಗಳಿಂದ ವಿಶಾಲವಾದ ಕೋಣೆಗಳನ್ನು ನಿರ್ಮಿಸಿ ಸ್ಫಟಿಕ ಗೋಪುರಗಳನ್ನು ನಿಲ್ಲಿಸಿದನು. ಬೇರೆ ಬೇರೆ ಋತುಗಳಲ್ಲಿ ಬಿಡುವಂತಹ ವಿವಿಧ ಸುಮಲತಾದಿಗಳನ್ನು, ಫಲವೃಕ್ಷಗಳನ್ನು, ರಮ್ಯವಾದ ವನಗಳನ್ನು ಸೃಷ್ಟಿಸಿದನು. ಹಂಸಗಳು ಜಲ ಕೇಳಿ ನಡೆಸುತ್ತಿರುವ ಜಲಾಶಯಗಳಲ್ಲಿ ತಾವರೆ ಹೂವುಗಳನ್ನು ತುಂಬಿ ಅದರ ಪಕ್ಕದಲ್ಲಿಯೇ ಶುಕ, ಪಿಕ, ಮಯೂರ ಬೃಂದಗಳನ್ನು ಸಂಗೀತ ಸಭೆಗಳನ್ನು ನಿರ್ವಹಿಸುವುದಕ್ಕಾಗಿ ಸುಂದರವಾದ ಮಹಲುಗಳನ್ನು ಉಪಕಲ್ಪಿಸಿದನು. ಆ ದಿವ್ಯ ಪ್ರದೇಶವನ್ನು ತನ್ನ ತಪಶ್ಶಕ್ತಿಯಿಂದ ಸೌಭರಿ ಮುನಿ ಕಳತ್ರ ಸಪರಿವಾರ ಸಮೇತನಾಗಿ ಅಲ್ಲಿ ಸ್ಥಿರ ನಿವಾಸವನ್ನು ಏರ್ಪಡಿಸಿಕೊಂಡನು. ಪತ್ನಿಯರೆಲ್ಲರೊಂದಿಗೆ ಸಮಪ್ರೀತಿಯನ್ನು ಹೊಂದಿ ದಕ್ಷಿಣ ನಾಯಕನಾಗಿ ನಿತ್ಯ ಕೇಳಿ ವಿಲಾಸಗಳೊಂದಿಗೆ ಸುರತ ಸುಖಗಳನ್ನು ಅನುಭವಿಸುತ್ತಾ ಇರಲು ತುಂಬ ಕಾಲ ಕಳೆದು ಹೋಯಿತು.
ಸ್ವಲ್ಪ ಕಾಲಕ್ಕೆ ಮಾಂಧಾತನಿಗೆ ತನ್ನ ಪುತ್ರಿಯರ ಮೇಲೆ ಮನಸ್ಸು ಹರಡಿತು. ಅಂದು ಮನೆಗೆ ಬಂದು ಕೇಳಿದ ಮುನಿ ಮಾಯಾ ಪರಿವೇಶವನ್ನು ಕಂಡು ವಿವಾಹಕ್ಕೆ ಅಂಗೀಕರಿಸಿದನೇ ಹೊರತು ತನ್ನ ಮಕ್ಕಳು ಹೇಗಿದ್ದಾರೆಂಬ ಆಂದೋಳನೆಯಿಂದ ಅವನಿಗೆ ಮನಸ್ಸು ನೆಮ್ಮದಿಯಿಂದಿರಲಿಲ್ಲ. ಅದರಿಂದ ಆತನು ಸೌಭರಿ ಆಶ್ರಮಕ್ಕೆ ಧರ್ಮಪತ್ನಿ ಸಮೇತನಾಗಿ ಹೊರಟನು. ಪೂರ್ವದಲ್ಲಿ ಸೌಭರಿ ಮುನಿಯು ವಾಸವಿದ್ದಂತಹ ಸ್ಥಳಕ್ಕೆ ಬಂದು ನೋಡಲು ಮಾಂಧಾತನಿಗೆ ಕಣ್ಣು ಕುಕ್ಕಿದಂತಾಯಿತು. ಆಶ್ರಮವಿದ್ದ ಸ್ಥಳದಲ್ಲಿ ಮಹಲುಗಳು, ಮಂದಿರಗಳು ನೆಲೆಸಿರುವುದನ್ನು ಕಂಡು ತಾನೇ ನಂಬಲಾರದೆ ಹೋದನು. ಆ ಪ್ರದೇಶದಲ್ಲಿ ಸೌಧಗಳ ಮೇಲೆ ಸ್ಫಟಿಕ ಗೋಪುರಗಳು, ಅವುಗಳ ಮೇಲೆ ಸೂರ್ಯಕಾಂತಿ ಪ್ರತಿಫಲಿಸುತ್ತಾ ಕಣ್ಣಿಗೆ ಹೊಳಪನ್ನು ತರುತ್ತಿವೆ. ಕುಡಿಯಲಿಕ್ಕೆ ನೀರೂ ಸಿಗದೇ ಇದ್ದಂತಹ ಸ್ಥಳದಲ್ಲಿ ರಮ್ಯ ಜಲಾಶಯಗಳಲ್ಲಿ ಹಂಸಗಳು ಜಲಕ್ರೀಡೆಗಳನ್ನಾಡುತ್ತಿವೆ. ಎಲ್ಲಿ ನೋಡಿದರೂ ಸಿರಿ ಸಂಪತ್ತುಗಳು ತಾಂಡವಿಸುತ್ತಿವೆ. ಇದನ್ನೆಲ್ಲ ಆಶ್ಚರ್ಯಚಕಿತನಾಗಿ ಕಂಡ ಮಾಂಧಾತನು ಅಲ್ಲೇ ಪಕ್ಕದಲ್ಲಿ ಕಾಣಿಸುತ್ತಿದ್ದ ಮೊದಲನೇ ಗೃಹದೊಳಕ್ಕೆ ಹೋಗಿ ತನ್ನ ಮಗಳನ್ನು ಕಂಡು ಅಪ್ಪಿಕೊಂಡು ಆತ್ಮೀಯವಾಗಿ ಮಾತನಾಡಿಸಿದನು. ಆಕೆಯ ಮುಖವು ಮೊದಲಿನಂತೆ ಅಲ್ಲದೆ ಕಳಕಳೆಯಿಂದ ತುಂಬಿತ್ತು. ತುಂಬ ಕಾಲದ ನಂತರ ಮಗಳನ್ನು ಕಂಡ ಪರಮಾನಂದದಿಂದ ಅವನ ಕಣ್ಣುಗಳಲ್ಲಿ ಆನಂದಬಾಷ್ಪಗಳು ತುಂಬಿದವು. ಅಮ್ಮ, ಹೇಗಿದ್ದೀಯಾ? ನಿನ್ನ ತಂಗಿಯರು ಹೇಗಿದ್ದಾರೆ? ನಿನ್ನ ಸಂಸಾರವು ಹೇಗಿದೆ? ಮುನೀಂದ್ರನು ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾನೆಯೇ? ನಾವೇನಾದರೂ ನೆನಪಿಗೆ ಬರುತ್ತಿದ್ದೇವೆಯೇ ತಾಯಿ ಎಂದು ಕ್ಷೇಮ ಸಮಾಚಾರಗಳನ್ನು ಕೇಳಿದನು. ರಾಜಕುಮಾರಿಯು ತಂದೆಯ ಮಾತುಗಳನ್ನು ಕೇಳಿ ಕಿಲಕಿಲನೆ ನಕ್ಕಳು. ತಂದೆ, ಎಲ್ಲರೂ ಚೆನ್ನಾಗಿದ್ದಾರೆ. ಇಲ್ಲಿನ ಭೋಗಭಾಗ್ಯಗಳನ್ನು ನೀನು ಕಣ್ಣಾರೆ ಕಾಣುತ್ತಿದ್ದೀಯಲ್ಲವೇ? ಈ ರಮಣೀಯವಾದ ಉದ್ಯಾನವನಗಳು, ಕೇಳಿ ಜಲಾಶಯಗಳು, ಪುಷ್ಪಲತೆಗಳು, ಪ್ರಕೃತಿ ಶೋಭೆಗಳು, ಐಶ್ವರ್ಯ ಭೋಗಗಳು, ಅಪಾರ ಮೌಲ್ಯಭರಿತ ಆಭರಣಗಳು, ಈ ವಸ್ತ್ರ ವಿನ್ಯಾಸಗಳು. ಇದಲ್ಲದೆ ಜೀವನದಲ್ಲಿ ಎಂದೂ ಕಾಣದಂತಹ ಸುಖಗಳನ್ನು ಅನುಭವಿಸುತ್ತಿದ್ದೇವೆ. ತವರು ಮನೆ ನಮಗೆ ನೆನಪಾಗಲಿಲ್ಲವೆಂದರೆ ನೀವು ಕೋಪಿಸಿಕೊಳ್ಳಬಾರದು. ನಮಗೋಸ್ಕರ ನೀವು ಇಂತಹ ಒಳ್ಳೆಯ ವರನನ್ನು ಹುಡುಕಿ ತಂದಿದ್ದಕ್ಕೆ ನಾವೇ ನಿಮಗೆ ಋಣವಾಗಿದ್ದೇವೆ. ನನಗಿರುವುದೆಲ್ಲ ಒಂದೇ ಚಿಂತೆ. ಆತನು ಸರ್ವಕಾಲದಲ್ಲಿಯೂ ಸರ್ವಾವಸ್ಥೆಯಲ್ಲಿಯೂ ನನ್ನನ್ನೇ ಅಂಟಿಕೊಂಡಿದ್ದು ನನ್ನ ಬಗ್ಗೆಯೇ ಆಲೋಚಿಸುತ್ತಾ ನನ್ನ ತಂಗಿಯರನ್ನು ನಿರ್ಲಕ್ಷಿಸುತ್ತಿದ್ದಾರೆಂದು ಆಗಾಗ ನನಗೆ ಅನಿಸುತ್ತದೆ. ಆದರೂ ಈ ವಿಷಯವನ್ನು ಅವರೊಂದಿಗೆ ಪ್ರಸ್ತಾವಿಸಿದರೆ ಅವರ ಪ್ರೀತಿಯನ್ನು ಕಳೆದುಕೊಳ್ಳುತ್ತೇನೆಂಬ ಸ್ವಾರ್ಥವು ನನಗೆ ಅಡ್ಡಿಯಾಗಿ ಮಾತನಾಡದೆ ಹೋಗುತ್ತಿದ್ದೇನೆ. ನನಗೆ ಭಯವೆಂಬುದು ಇದೆಯೆಂದರೆ ಅದೊಂದೇ ಎಂದು ತಂದೆಯೊಂದಿಗೆ ಹೇಳಿದಳು. ಆಗ ಮಹಾರಾಜನ ಮನಸ್ಸು ವಿಕಲವಾಯಿತು. ಮಗಳು ಸುಖವಾಗಿದ್ದಾಳೆಂದು ಸಂತೋಷಿಸಬೇಕೋ, ಉಳಿದವರು ಪತಿಪ್ರೀತಿಯಿಂದ ದೂರವಾಗಿದ್ದಾರೆಂದು ವಿಚಾರಪಡಬೇಕೋ ಎಂಬುದು ತಿಳಿಯದೆ ಅನ್ಯಮನಸ್ಕದಿಂದಲೇ ಅವನು ಎರಡನೇ ಮಗಳ ಮನೆಗೆ ಹೋದನು. ಈ ರೀತಿಯಾಗಿ ಮಾಂಧಾತನು ಪ್ರತಿಯೊಬ್ಬ ಮಗಳ ಮನೆಗೂ ಹೋಗಿ ನಿಜವಾದ ರಹಸ್ಯವನ್ನು ಗ್ರಹಿಸಿದನು. ತನ್ನ ಪುತ್ರಿಯರೆಲ್ಲರೂ ನಾಥನು ಯಾವಾಗಲೂ ನನ್ನನ್ನೇ ಅಂಟಿಕೊಂಡಿದ್ದು ಉಳಿದವರನ್ನು ನಿರ್ಲಕ್ಷಿಸುತ್ತಿದ್ದಾನೆಂಬ ಭಾವನೆಯಲ್ಲಿಯೇ ಇದ್ದಾರೆ. ಪತಿಯ ಪ್ರೀತಿಯನ್ನು ಗಳಿಸಿದ್ದೇವೆಂಬ ಗರ್ವವು ಅವರ ಕಣ್ಣುಗಳಲ್ಲಿ ಅತಿಶಯವಾಗಿ ಕಾಣಿಸುತ್ತಿತ್ತು. ಲೋಕದಲ್ಲಿ ಎಲ್ಲೂ ಇಲ್ಲದ ಐಶ್ವರ್ಯ ಸುಖ ಭೋಗಗಳು ಇಲ್ಲಿವೆ ಎಂದು ಹೇಳಿದ ತನ್ನ ಪುತ್ರಿಯರು ನಿಜಕ್ಕೂ ಅದೃಷ್ಟವಂತರೆಂದು ಮಾಂಧಾತನು ತಿಳಿದನು.
ಮಾಂಧಾತನು ವಿಸ್ಮಿತಚಿತ್ತನಾಗಿ ಸೌಭರಿ ಮುನಿಯ ಬಳಿಗೆ ಹೋಗಿ ಕೃತಜ್ಞತಾ ಗೌರವಗಳೊಂದಿಗೆ ನಮಸ್ಕರಿಸಿದನು. ನಿಮ್ಮ ಅಮೋಘವಾದ ಶಕ್ತಿಯನ್ನು ಕಣ್ಣಾರೆ ಕಂಡೆನು. ನನ್ನ ಪುತ್ರಿಯರೆಲ್ಲರೂ ತುಂಬ ಸಂತೋಷದಿಂದ ಇದ್ದಾರೆಂದು ತಿಳಿದು ನಮ್ಮಿಬ್ಬರಿಗೂ ಪರಮಾನಂದ ಉಂಟಾಯಿತು ಎಂದು ಹೇಳಿ ಅಳಿಯನ ಆತಿಥ್ಯವನ್ನು ಸ್ವೀಕರಿಸಿ ಸ್ವಲ್ಪ ಕಾಲ ಅವರೊಂದಿಗೆ ಸಂತೋಷವಾಗಿ ಕಾಲ ಕಳೆದು ಅವರೆಲ್ಲರಿಗೂ ಧನ ಕನಕ ವಸ್ತು ವಾಹನಾದಿಗಳನ್ನು ಬಹುಮತಿಯಾಗಿ ಕೊಟ್ಟು ಮನೆಗೆ ವಾಪಸ್ಸು ಹೋದನು. ಸೌಭರಿಯ 50 ಪತ್ನಿಯರಿಗೂ 150 ಮಕ್ಕಳಾದರು. ಅವನು ತನ್ನ ಪುತ್ರರೆಲ್ಲರನ್ನೂ ಸಹ ಅಮಿತ ಪ್ರೀತಿಯಿಂದ ತುಂಬ ಮುದ್ದಾಗಿ ನೋಡಿಕೊಂಡನು. ಒಮ್ಮೆ ಸೌಭರಿ ಏಕಾಂತವಾಗಿ ಕುಳಿತು ಮನಸ್ಸಿನಲ್ಲಿಯೇ ಈ ರೀತಿಯಾಗಿ ತರ್ಕಿಸಿಕೊಂಡನು. ನನ್ನ ಜೀವನವು ಇಲ್ಲಿಯವರೆಗೂ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸುಖವಾಗಿಯೇ ಕಳೆಯಿತು. ಪತ್ನಿಯರೆಲ್ಲರೂ ಆರೋಗ್ಯವಾಗಿಯೇ ಇದ್ದಾರೆ. ಮಕ್ಕಳಿಗೆ ಮಾತುಗಳು ಬರುತ್ತಲೇ ಅವರಿಗೆ ವೇದಶಾಸ್ತ್ರಗಳನ್ನು ಬೋಧಿಸಿ ವಿದ್ಯಾಬುದ್ಧಿಗಳನ್ನು ಕಲಿಸುತ್ತೇನೆ. ಬಾಲ್ಯದಲ್ಲಿ ಅಭ್ಯಸಿಸಿದ ವಿದ್ಯೆಯು ಜೀವನ ಪರ್ಯಂತವೂ ಉಪಯೋಗವಾಗುತ್ತದೆ. ಮಕ್ಕಳು ನಡೆಯುವುದನ್ನು ಆರಂಭಿಸುತ್ತಲೇ ತಂದೆ ತಾಯಿಯರು ಅವರಿಗೆ ಸನ್ಮಾರ್ಗವನ್ನು ತೋರಿಸಬೇಕು. ಇನ್ನು ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಅವರಿಗೆ ವಿವಾಹ ಮಾಡಿಸಬೇಕು. ಸೊಸೆಯಂದಿರು ಬರುತ್ತಾರೆ, ಅವರಿಗೆ ಮತ್ತೆ ಮಕ್ಕಳಾಗುತ್ತಾರೆ. ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು, ಈ ರೀತಿಯಾಗಿ ಜೀವನವು ಕಳೆದು ಹೋಗುತ್ತದೆ. ಇಂತಹ ಆಲೋಚನೆಗಳು ಬಂದ ಮೇಲೆ ಸೌಭರಿಯ ಹೃದಯವು ಚಿಂತಾಕ್ರಾಂತವಾಯಿತು. ಅವನು ಒಮ್ಮೆ ಹಿಂದಕ್ಕೆ ತಿರುಗಿ ತನ್ನ ಜೀವನದ ಅನುಭವಗಳನ್ನು ನೆನಪಿಸಿಕೊಂಡನು. ಆಹಾ, ನಾನು ಎಂತಹ ಚಿತ್ತಭ್ರಾಂತಿಗೆ ಒಳಗಾದೆನು. ಸಹಸ್ರ ವರ್ಷಗಳು, ಶತಸಹಸ್ರ ವರ್ಷಗಳು ನಶ್ವರವಾದ ಈ ಭೋಗಭಾಗ್ಯಗಳನ್ನು ಎಷ್ಟು ಕಾಲ ಅನುಭವಿಸಿದರೂ ಕೋರಿಕೆಗಳಿಗೆ ಮಿತಿಯೇ ಇಲ್ಲ, ಕೊನೆಯೂ ಇಲ್ಲ. ಈ ಎಳೆ ಮಕ್ಕಳನ್ನು ಕಂಡು ನನ್ನಲ್ಲಿ ಮತ್ತೆ ಹೊಸ ಬಗೆಯ ಬಂಧಗಳು ಮೊಳಕೆಯೊಡೆಯುತ್ತಿವೆ. ಇವರು ಹಿರಿಯವರಾದ ಮೇಲೆ ಮದುವೆ ಮಾಡಿದ ಮಾತ್ರಕ್ಕೆ ಸಂತೃಪ್ತಿಯುಂಟಾಗುತ್ತದೆಂಬ ನಂಬಿಕೆಯೇನು? ಆಗ ಅವರನ್ನು ನೋಡಿಕೊಳ್ಳುತ್ತಾ ನಾನು ಮಾತ್ರ ಎಷ್ಟು ಕಾಲ ಜೀವಿಸಬಲ್ಲೆನು ಎಂದು ಚಿಂತಿಸಿ ಸಂತೋಷವೆಂಬುದು ಆತ್ಮಗತವೇ ಹೊರತು ವಸ್ತುಗತವಲ್ಲವೆಂದು ಜೀವನದಲ್ಲಿ ಮೊಟ್ಟಮೊದಲಿಗೆ ಗುರುತಿಸಿದನು. ಹೆಂಡತಿ ಮಕ್ಕಳಿಂದ ಉಂಟಾಗುತ್ತಿರುವ ಸಂತೋಷವು ಸಾಧನ ಫಲ ಸ್ವರೂಪವೇ. ಇದರಿಂದ ಆತ್ಮಜ್ಞಾನವುಂಟಾಗದೆ ಹೋದರೂ ಮತ್ತಷ್ಟು ಬಂಧನಗಳು ಹೆಚ್ಚಾಗುತ್ತಿವೆ. ಅದು ನಿರ್ವಿಕಾರವಾದ ಆತ್ಮಕರ್ಮಫಲ ಸಾಧನೆಗಳಿಗೆ ದೂರವಾದುದು. ನಿವೃತ್ತಿ ಮಾರ್ಗದೊಳಗಿನಿಂದ ನಾನು ಮತ್ತೆ ಪ್ರವೃತ್ತಿಯೊಳಕ್ಕೆ ಪ್ರವೇಶಿಸಿದೆನು. ಅಂದು ಮತ್ಸ್ಯನು ಕಳತ್ರಪುತ್ರ ಬಂಧುಮಿತ್ರರೊಂದಿಗೆ ಪಡೆದ ಸಂತೋಷವನ್ನು ಕಂಡು ಅಸೂಯೆಪಟ್ಟು ಅದೇ ಬ್ರಹ್ಮಾನಂದವೆಂದುಕೊಂಡು ತುಚ್ಛವಾದ ವಾಂಛೆಗಳಿಗೆ ಒಳಗಾದೆನು. ನನ್ನ ಒಬ್ಬನ ದೇಹವೇ ನನಗೆ ಭಾರವೆಂದೆನಿಸಿ ಮುಕ್ತಿ ಸಾಧನೆಗಾಗಿ ತಪಸ್ಸನ್ನು ಮಾಡಿದವನು ಒಬ್ಬರಲ್ಲ, ಇಬ್ಬರಲ್ಲ, 50 ಸ್ತ್ರೀಯರನ್ನು ವಿವಾಹವಾದೆನು. ಮಕ್ಕಳನ್ನು ಹೆತ್ತೆನು. ಲೋಕದಲ್ಲಿನ ಸಮಸ್ತ ದುಃಖಗಳಿಗೂ ಸಂಸಾರವೇ ಮೂಲ. ಬ್ರಹ್ಮನ ಚಿಂತನಾಶಕ್ತಿಯನ್ನು ಪಡೆದರೂ ಕೂಡ ಬ್ರಹ್ಮಜ್ಞಾನವನ್ನು ನಾನು ಪಡೆಯಲಿಲ್ಲ. ಇನ್ನಾದರೂ ಮಿಂಚಿ ಹೋಗಿರುವುದೇನೂ ಇಲ್ಲ. ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ಆತ್ಮಜ್ಞಾನದಲ್ಲಿ ಸರ್ವಕರ್ಮಗಳನ್ನು ಭಸ್ಮ ಮಾಡುತ್ತೇನೆ. ಸರ್ವಭೂತಾಂತರಾತ್ಮ ಸರ್ವಭೂತಹಿತಾತ್ಮನೂ ಆದ ಶ್ರೀಮನ್ನಾರಾಯಣನನ್ನು ಕುರಿತು ತಪಸ್ಸು ಮಾಡುತ್ತೇನೆ. ಮಹತ್ಸ್ವರೂಪನೇ ನನ್ನನ್ನು ಈ ಅಂಧಕಾರದಿಂದ ತಪ್ಪಿಸಿ ಆತ್ಮಜ್ಯೋತಿಯನ್ನು ಪ್ರಕಾಶಿಸುವಂತೆ ಮಾಡುತ್ತಾನೆ.
ಶ್ರೀನಿವಾಸನನ್ನು ಆಶ್ರಯಿಸಿ ಕೈವಲ್ಯ ಪದವಿಯನ್ನು ಪಡೆಯುತ್ತೇನೆ ಎಂದುಕೊಂಡು ಸೌಭರಿಯು ವೈರಾಗ್ಯವುಂಟಾಗುತ್ತಲೇ ವಿದ್ವತ್ ಸನ್ಯಾಸವನ್ನು ಸ್ವೀಕರಿಸಿ ಪಾಪ ವಿಮುಕ್ತನಾಗಿ ಶ್ರೀಹರಿ ಪದವನ್ನು ಪಡೆದನು. ಪರಮ ಶುಭದಾಯಕವಾದ ಶ್ರೀ ಸೌಭರಿ ಚರಿತ್ರೆಯನ್ನು ಓದಿದವರು, ಕೇಳಿದವರು, ಹಾಡಿದವರು ಶ್ರೀನಾಥನ ಕರುಣೆಯಿಂದ 8 ಜನ್ಮಗಳವರೆಗೂ ಪಾಪಕರ್ಮಗಳಿಂದ ದೂರವಾಗುತ್ತಾರೆ. ಜೀವನವನ್ನು ಭಗವದ್ಭಾಗವತ ಸೇವೆಯಲ್ಲಿ ತೊಡಗಿಸಿಕೊಂಡು ಅತಿ ದುರ್ಲಭವಾದ ಮೋಕ್ಷ ಸಾಮ್ರಾಜ್ಯವನ್ನು ಅಧಿಗಮಿಸುತ್ತಾರೆ. ಬಂಧುಗಳೇ, ಶ್ರೀ ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.